ಹಿಮಚ್ಛಾದಿತ ಪರ್ವತದಲ್ಲಿ ಭಾರತೀಯ ಸೇನೆಯ ಮೋನೋ ರೈಲು. ಅರುಣಾಚಲದಲ್ಲಿ ಹದಿನಾರು ಸಾವಿರ ಅಡಿ ಎತ್ತರಕ್ಕೆ ಇನ್ನು ಲಾಜಿಸ್ಟಿಕ್ ಪೂರೈಕೆ ಸುಲಭ. ಕಾಮೆಂಗ್ ಹಿಮಾಲಯದಲ್ಲಿ ಗಜರಾಜ್ ಕಾರ್ಪ್ಸ್ನ ಮಹತ್ವದ ಸಾಧನೆ. ಭಾರತೀಯ ಸೇನೆಯ ಗಜರಾಜ್ ಕಾರ್ಪ್ಸ್ ಅರುಣಾಚಲ ಪ್ರದೇಶದ ಕಾಮೆಂಗ್ ಹಿಮಾಲಯದಲ್ಲಿ ಹದಿನಾರು ಸಾವಿರ ಅಡಿ ಎತ್ತರದಲ್ಲಿ ಸ್ಥಳೀಯ ಮೋನೋ ರೈಲು ವ್ಯವಸ್ಥೆಯನ್ನು ಅಳವಡಿಸಿದೆ. ಇದು ಎತ್ತರದ ಪ್ರದೇಶಗಳಿಗೆ ಸರಕು ಪೂರೈಕೆಯನ್ನು ಸುಲಭಗೊಳಿಸುವ ನಿಟ್ಟಿನಲ್ಲಿ ಮಹತ್ವದ ಸಾಧನೆ ಎಂದು ರಕ್ಷಣಾ ವಕ್ತಾರರು ಬಣ್ಣಿಸಿದ್ದಾರೆ. ಈ ವ್ಯವಸ್ಥೆಯು ಹಿಮ, ತೀವ್ರ ಭೂಪ್ರದೇಶ ಮತ್ತು ಅನಿರೀಕ್ಷಿತ ಹವಾಮಾನದಿಂದಾಗಿ ನಿಯಮಿತವಾಗಿ ಕಡಿತಗೊಳ್ಳುವ ಫಾರ್ವರ್ಡ್ ಪೋಸ್ಟ್ಗಳಿಗೆ ನಿರಂತರ ಸರಕು ಪೂರೈಕೆಯನ್ನು ಖಚಿತಪಡಿಸಲಿದೆ. ಈ ಪ್ರದೇಶದಲ್ಲಿ ಸೈನಿಕರು ಎದುರಿಸುತ್ತಿರುವ ಅತ್ಯಂತ ಕಠಿಣ ಕಾರ್ಯಾಚರಣೆಯ ಸವಾಲುಗಳಲ್ಲಿ ಒಂದನ್ನು ಪರಿಹರಿಸಲು ಈ ವ್ಯವಸ್ಥೆಯನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಲಾಗಿದೆ, ವಿನ್ಯಾಸಗೊಳಿಸಲಾಗಿದೆ ಮತ್ತು ನಿಯೋಜಿಸಲಾಗಿದೆ ಎಂದು ರಕ್ಷಣಾ ವಕ್ತಾರ ಲೆಫ್ಟಿನೆಂಟ್ ಕರ್ನಲ್ ಮಹೇಂದ್ರ ರಾವತ್ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಕಾಮೆಂಗ್ ಹಿಮಾಲಯದ ಅಗಾಧವಾದ ವಿಸ್ತಾರದಲ್ಲಿ ಕಾರ್ಯಾಚರಣೆಗಳು ನಡೆಯುತ್ತಿದ್ದು, ಅಲ್ಲಿರುವ ಬಂಜರು ಬಂಡೆಗಳು ಮತ್ತು ಎತ್ತರದಿಂದಾಗಿ ಪ್ರಮುಖ ಸರಬರಾಜು ಮಾರ್ಗಗಳು ನಿಯಮಿತವಾಗಿ ಸಂಪರ್ಕ ಕಡಿದುಕೊಳ್ಳುತ್ತವೆ. ಹೀಗಾಗಿ ವರ್ಷಪೂರ್ತಿ ಸೇನೆಗೆ ಸರಬರಾಜು ಪೂರೈಕೆ ಮಾಡಲು ನವೀನ ಪರಿಹಾರದ ಅಗತ್ಯವಿತ್ತು. ಮೋನೋ ರೈಲು ವ್ಯವಸ್ಥೆಯು ಒಂದೇ ಓಟದಲ್ಲಿ ಮುನ್ನೂರು ಕೆಜಿಗಿಂತ ಹೆಚ್ಚು ಭಾರವನ್ನು ಸಾಗಿಸಬಲ್ಲದು. ಯಾವುದೇ ಇತರ ಸಂವಹನ ಅಥವಾ ಪೂರೈಕೆ ವಿಧಾನದ ಕೊರತೆ ಇರುವ ದೂರದ ಪೋಸ್ಟ್ಗಳಿಗೆ ಸುಲಭದ ಸಂಪರ್ಕವನ್ನು ನೀಡಬಲ್ಲದು.